ದರ್ಶನ ಮಾಡಿದಿಲ್ಲ. ಇಲ್ಲ, ದರ್ಶನ್ ಅವರು ಏನೂ ಮಾಡಿಲ್ಲ. ಅದು ಅವ್ರು ಹೋಗಿ ಹೊಡೆದಿದ್ದಾರಾ? ವೀಡಿಯೋ ಬಂದಿದೆಯಾ ಅಲ್ವೇ? ಈಗ ದರ್ಶನ್ ಅವರು ಹೊಡೆದಿದ್ದೀರಾ ಸರ್, ಅದೇನದು ಅವ್ರಿಗೆ ಪರಿಹಾರ ಕಟ್ಕೊಡೋದು ಅಲ್ಲ. ನೀವು ಮಾಡಿ ಅವರು ನೀವೇ ಅವರು ಅವರೇ ಮಾಡ್ಯಾರ ಅಂದಾಗ ಏನೋ ಪ್ರೂಫ್ ಇದೆಯಾ?
ಇವಾಗ ಮತ್ತೆ ಕಮಿಷನರ್ ಹೇಳಿದ್ದಾರೆ ಆ, ಕೊಲೆ ಕೇಸಲ್ಲಿ ಹಾಕಿದೀವಿ ಅಂತ ದರ್ಶನ್ನ ಸ್ಟೇಷನ್ಗೆ.
ಯಾರನ್ನ ಎಲ್ಲಿ ಹಾಕಿದರು? ಹ್ಞೂ, ಅವರೇ ಮಾಡಿದಾರಾ? ಅವ್ರು ನೋಡಿದಾರಾ? ಇಲ್ಲ ಯಾರು ನೋಡಿದಾರಾ
ಹಾಂ, ಮತ್ತೆ ಎಲ್ಲ ಕಡೆನೂ ಹೇಳ್ತಿದಾರಲ್ಲ.
ಸರ್? ಅದೆಲ್ಲ ಬರೀ ಸುಳ್ಳು ಸರ್. ದರ್ಶನ ಬರೀ ಸಾವಿರಾರು ಕಂಪ್ನಿ ಬರ್ತಾವ ಮೇಲೆ ನಮ್ಮ ಕಡೆ. ಅವರು ಕಷ್ಟಪಟ್ಟು ಬಂದಿರೋದು, ಅವರು ಒಂದು ದಾರಿ ಮೇಲೆ ಬಂದಿರೋದು, ಯಾರು ಅವ್ರು ಮೋಸ ಮಾಡಿಲ್ಲ.
ಹಾಂ ಹಾಂ ಅಲ್ರಿ, ಇವಾಗ ದರ್ಶನ್ ಮಾಡಿಲ್ಲ ಅಂತಂದ್ರೆ ಇವಾಗ ಸಣ್ಣಕ್ಕಿರೋ ಇವಾಗ ನಮ್ಮ ಥರ ಇದ್ದಾನೆ ಅವನು, ಅವ್ನ ಅಷ್ಟು ಜನ ಸೇರ್ಕೊಂಡು ಹೊಡೆದವ್ರಲ್ಲ, ಮತ್ತೆ ಏನಕ್ಕೆ ಹೊಡೆದವ್ರೆ?
ಹೇಳಿ ಸರ್, ಹೇಳಿ. ಹೌದು ಹೌದು, ಅದು ದರ್ಶನ್ ತಪ್ಪಲ್ಲ. ದರ್ಶನ ಅಂತ ಅವರು ಹೊಡೆದವ್ರು ಹೇಳಿದ್ರ, ದರ್ಶನ್ ಅವರು ಹೇಳಿದಂತ ಅವ್ರ ಮೇಲೆ ಇದೇ ಇಲ್ಲ ಸರ್, ಸಾವಿರಾರು ಕೇಸ್ ಬರ್ತವ.
ಹಾಂ, ಮತ್ತೆ ಇವಾಗ ಹುಡುಗ ಕೊಲೆ ಆಗಿರೋದೇನಕ್ಕೆ?
ಅದೇನೋ ನೀವೇ ಎಲ್ಲ ನೋಡಿ ವಿಚಾರಿಸಿ
ಹಾಂ ಹಾಂ ಎಷ್ಟು ವರ್ಷದಿಂದ ದರ್ಶನ್ ಅಭಿಮಾನಿ ನೀವು?
ಸರ್. ನಾನು ಒಂದು ಇದು ಯಾವುದೋ ನಮ್ಮ ಪ್ರೀತಿ ರಾಮ್ ನೋಡಿದಾಗ ಸರ್ ಅಭಿಮಾನಿ. ಅವ್ರು ಯಾರಿಗೇನು ಮೋಸ ಮಾಡಿಲ್ಲ, ಕಷ್ಟದಿಂದ ಬಂದು ಬ ಬಂದಿರೋದವರು. ಅವ್ರು ತುಳಿಬೇಕಂತ ಎಲ್ಲ ಸಂಚು ಮಾಡಿ ಇದು ಮಾಡ್ತಿರೋದು ಸರ್.
ಯಾವ ಊರು ನಿಮ್ಮದು?
ನಮ್ಮದು ನಂಜನಗೂಡು ಸರ್, ಮೈಸೂರು ಹತ್ರ
ಇವಾಗ ನೀವೇ ಏನೋ ಮಾಡಿರ್ತೀರ, ಅವರು ದರ್ಶನ್ ಅವರು ಫ್ರೆಂಡಿಗೆ ಏನೋ ಒಂದು ಮೆಸೇಜ್ ಮಾಡಿರ್ತೀರ, ಅದಕ್ಕೆ ಅಲ್ಲ ನೀ ನಾನು ಹೇಳ್ತಿರೋದು ನೀವು ಮಾಡಿರ್ತೀರ, ಇವಾಗ ನಿಮ್ಮನ್ನೇ ಹಾಕ್ಕೊಂಡೋಗಿ ಅವ್ರು ಹೊಡೆದ್ಬಿಟ್ಟು ಸಾಯಿಸಿದ್ರೆ ನಿಮ್ಮ ಮನೆಯವ್ರು ಸುಮ್ಮನೆ ಬಿಡ್ತಾರಾ?
ಸರ್. ಹೇಳಿ. ಹ್ಞೂ ಹೌದು. ಯಾರೋ ದರ್ಶನ್ ಅವ್ರು ಮಾಡಿರೋದಾ? ಹೌದು. ಹ್ಞೂ, ಅಲ್ಲ ಸರ್, ಅಲ್ಲ ಅಲ್ಲ ನಾ ಸರ್ ಕೊಡ್ತಾಯಿದ್ದೀನಿ ಈಗ ನಾನು.
ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ರಿ. ಹಾಂ,
ಅಲ್ಲ, ನೀವು ನಾ ಹೇಳ್ತೀರ ಅಂತ ದರ್ಶನ್ ಅವ್ರು ಹೋಗಿ ಇದು ಮಾಡಿರೋ ವೀಡಿಯೋ ಯಾವುದೋ ಇದೆಯಾ?
ಈ ಕಾನೂನು ಇವಾಗ ಕಮಿಷನರ್ ಸುಮ್ಮನೆ ಹೇಳ್ತಾರ, ಪೊಲೀಸ್ ಕಮಿಷನರು ಅವ್ನು ಹುಚ್ಚಿಡ್ದೈತ ಅಲ್ಲ, ಸರಿ ಆಯಿತು, ಇವಾಗ ಪೊಲೀಸ್ ಕಮಿಷನರ್ಗೆ ಹುಚ್ಚಿಡ್ದಿದ್ಯಾ?
ಹೌದು. ಅಲ್ಲ ಸರ್, ಯಾರೋ ಮಾಡ್ಬಿಟ್ಟು ಪಾಪ ದರ್ಶನ್ ಅವ್ರು. ಹಾಂ ಹೇಳಿ ಸರ್, ಹೇಳಿ.
ಅಲ್ಲ ಹೇಳಿ.
ಹಾಂ, ಈಗ ದರ್ಶ್ ಈಗ ಈಗ ನೀವು ಹೇಳ್ತಿರೋದು ಏನು ದರ್ಶನ್ ಅವರೇ ಮಾಡ್ಯಾರ ಅಂತ?
ಅಲ್ಲ ರೀ, ಇವಾಗ ಕಾನೂನೇ ಹೇಳ್ತಿದೆ, ಇವಾಗ ಕ ಪೊಲೀಸ್ ಅವರೆಲ್ಲ ತನಿಖೆ ಮಾಡಿದಾರಲ್ಲ, ಹಾಂ, ದರ್ಶನ್ ದರ್ಶನ್ ಕಡೆಯಿಂದ ಆಗಿದೆ ಅಂತ.
ಹಾಂ, ಏನಂತ ದರ್ಶನ್ ಅವ್ರು ಮಾಡ್ಯಾರ ಅಂತ? ಹಾಂ, ಅದು ಯಾವ ಥರ ಅದು?
ಹಂಗಿದ್ರೆ ಇವಾಗ ದರ್ಶನ್ ಮಾಡಿಲ್ಲ ಅಂತ.
ಅವ್ರಿಗೆ ಯಾವ ಥರ ನ್ಯೂಸ್ ಬರ್ತದು?
ಹಾಂ, ಹಂಗಿದ್ರೆ ಎಲ್ಲರೂ ದಡ್ರು, ಎಲ್ ಎಲ್ಲರೂ ದಡ್ರ?
ಯಾರ ಕಡೆ ಬತ್ತು ನ್ಯೂಸ್ ಹೇಳಿ ಸರ್? ಹಂಗೆಲ್ಲ ಈಗ ನ್ಯೂಸ್ ಎಲ್ಲಿಂದ ಬತ್ತು ಅವ್ರಿಗೆ ದರ್ಶನ್ ಅವರು ಹೊಡೆದಿದ್ದು ಅಂತ?
ಈ ಸ್ವತಃ ಮರ್ಡ್ರು ಮಾಡಿರೋರೇ ಹೇಳಿದಾರ್ರಿ ದರ್ಶನ್ ನಮ್ಗೆ ಕೊಟ್ಟಿರೋದಕ್ಕೋಸ್ಕರನೇ ನಾವು ಮಾಡಿರೋದು ಅಂತ. ನೀವು ನ್ಯೂಸ್ ನೋಡಿದಿರಾ ಹೋಗ್ಲಿ?
ಹೌದಾ ಸರ್? ಹೌದು, ನೋಡಿದೆ, ಎಲ್ಲ ನೋಡಿದೆ ನಾನು.
ಹಂಗಿದ್ರೆ ಅದು
ಅಲ್ಲ, ನ್ಯೂಸ್ ಬರ್ತಾ ಇದೆ, ಇಲ್ಲ ಅಂತಿಲ್ಲ. ಅದು ದರ್ಶನ್ ಅವರೇ ಮಾಡಿದ್ರು ಅಂತ ಬತ್ತಿಲ್ಲ. ಅದು ದರ್ಶನ್ ಅವ್ರ ಕಡೆ ಇರೋ ಅಂತ ಬತ್ತಿರೋದು ಹೊರತು ದರ್ಶನ್ ಮಾಡಿರೋ ಬತ್ತಿಲ್ಲ.
ಹ್ಞೂ ಮತ್ತೇನಕ್ಕೆ ಸ್ಟೇಷನಲ್ಲಿ ಕುಂದಿಸ್ಕೊಂಡವ್ರೆ ಬಿಡಕ್ಕೆ ಹೇಳಿ.
ಹಾಂ, ಓ ಓ ಸರ್, ಅದೇನೋ ನ್ಯಾಯ ದರ್ಶನ್ ಅವ್ರ ಹೊರಗಡೆ ಹೋಗಿ ಕರ್ಕೊಬತ್ತೀವಿ, ಅದಕ್ಕೇನು ತಪ್ಪಿದೆ?
ಹಾಂ.
ಅಲ್ಲ ಸರ್, ಸತ್ಯ ಎಲ್ಲರೂ ಎಲ್ಲರೂ ಒಂದೇ. ಅವ್ರು ಅವಾಗಿಂದ ತುಳಿಯೋಕೆ ನೋಡ್ತವ್ರ, ಈಗ ಯಾರೂ ತುಳಿದಿಲ್ಲ, ಆಮೇಲೆ ನೋಡ್ಕೊಳ್ಳೋದು ಬಿಡಿ.